ಚುನಾಯಿತ ಪ್ರತಿನಿಧಿಯಾಗಿದ್ದುಕೊಂಡು ಅಧಿಕಾರ ದುರುಪಯೋಗಪಡಿಸಿ ಲಾಭದಾಯಕ ವ್ಯವಹಾರ ನಡೆಸುತ್ತಿರುವ ಆರೋಪ ಎದುರಿಸುತ್ತಿರುವ ಮಡಿಕೇರಿ ನಗರಸಭಾ ಕೌನ್ಸಿಲರ್ ಕೆಎಂ ಅಪ್ಪಣ್ಣ ಅವರ ಸದಸ್ಯತ್ವಕ್ಕೆ ಕುತ್ತು ಬರಲಿದೆಯೇ? ತನಿಖೆ ವೇಳೆ ಕೊಡಗಿನ ಅಧಿಕಾರಿಗಳಿಂದ ಬಚಾವಾಗಿರುವ ಅಪ್ಪಣ್ಣ ಅವರಿಗೆ ಹೈಕೋರ್ಟ್ ಆದೇಶ ಮುಳುವಾಗಿ ಪರಿಣಮಿಸಲಿದೆಯೇ? ನಗರಸಭಾ ಸದಸ್ಯರಾದ ಅಪ್ಪಣ್ಣ ತಮ್ಮ ಖಾತೆಗೆ ಅಕ್ರಮವಾಗಿ ನಗರಸಭೆಯಿಂದ ಹಣ ವರ್ಗಾವಣೆ ಮಾಡಿಸಿಕೊಂಡಿರುವುದಾಗಿ ಆರೋಪಿಸಿ ಎಸ್ಡಿಪಿಐ ಸದಸ್ಯ ಆಮೀನ್ ಮೊಹಸಿನ್ ಪ್ರಾದೇಶಿಕ ಆಯುಕ್ತರಿಗೆ ದೂರು ಸಲ್ಲಿಸಿದ್ದರು. ಅಪ್ಪಣ್ಣ ಅವರ ಸದಸ್ಯತ್ವವನ್ನು ರದ್ದುಗೊಳಿಸಲು ಅವರು ತಾಕೀತು ಮಾಡಿದ್ದರು. ಆದರೆ ಪ್ರಾದೇಶಿಕ ಆಯುಕ್ತರಿಂದ ಯಾವುದೇ ಕ್ರಮವಾಗದ ಹಿನ್ನೆಲೆಯಲ್ಲಿ ಆಮೀನ್ ಮೊಹಸಿನ್ ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ದರು. ಇದೀಗ ನ್ಯಾಯಾಲಯವು ಆಮೀನ್ ಮೊಹಸಿನ್ ಅವರ ದೂರನ್ನು ವಿಲೆ ಮಾಡಲು ಎರಡು ತಿಂಗಳ ಗಡುವು ನೀಡಿ ಆದೇಶ ಹೊರಡಿಸಿದೆ.
ಮಡಿಕೇರಿ ನಗರಸಭೆಯ ಜವಾಬ್ದಾರಿಯುತ ಸದಸ್ಯರಾಗಿ ಇವತ್ತು ಮಡಿಕೇರಿಯ ನಾಗರಿಕರು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಮಡಿಕೇರಿ ನಗರಸಭೆಯ ಏನು ಆಯವ್ಯಯಗಳಿದೆ, ನಗರಸಭೆಯ ಸ್ವತ್ತುಗಳಿದೆ, ಅದರ ರಕ್ಷಕವಚಗಳಾಗಿ ನಾವು ಕೆಲಸ ಮಾಡಬೇಕು. ಜನರು ನಂಬಿಕೆ ಇಟ್ಟಿರ್ತಕ್ಕಂತಹ ನಮ್ಮ ಮೇಲಿರ್ತಕ್ಕಂಥ ಅಪಾರ ನಂಬಿಕೆಯನ್ನು ಉಳಿಸ್ಕೊಳ್ಬೇಕು. ಇಂತಹ ಒಂದು ಹಿನ್ನೆಲೆಯಲ್ಲಿ ನಾವು ಜನಪ್ರತಿನಿಧಿಗಳು ಕಾರ್ಯವ್ಯಾಪ್ತಿಯ ಮಿತಿಯೊಳಗೆ ಕೆಲಸ ಮಾಡಬೇಕೇ ಹೊರತು ತನಗೆ ಸಿಕ್ಕಿರ್ತಕ್ಕಂಥ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ತನ್ನ ಖಾತೆಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡತಕ್ಕಂಥ ಪ್ರವೃತ್ತಿಗೆ ಮುಂದಾಗಕೂಡ್ದು. ಏನು ಇವತ್ತು ಮಡಿಕೇರಿ ನಗರಸಭೆಯ ಹಣವನ್ನು ತನ್ನ ಪ್ಲಾಂಟರ್ಸ್ ವರ್ಲ್ಡ್ ಹೇಳ್ತಕ್ಕಂತಹ ಸಂಸ್ಥೆಯ ಖಾತೆಗೆ ಅಕ್ರಮವಾಗಿ ಅಪ್ಪಣ್ಣನವರು ಇವತ್ತು ಹಣವನ್ನು ವರ್ಗಾವಣೆ ಮಾಡಿಕೊಂಡಿರ್ತಕ್ಕಂಥದ್ದು ನಮ್ಮ ನಗರಸಭೆಯ ಕಾಯ್ದೆಯ ಅನ್ವಯ ಸಿಕ್ಸ್ಟೀನ್ ಒನ್ ಕೆ ಪ್ರಕಾರ ಅದು ಅಪರಾಧ ಆಗಿದೆ, ಕಾನೂನು ಬಾಹಿರವಾಗಿದೆ.
ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಗರಸಭಾ ಆಡಳಿತಾರೂಢ ಬಿಜೆಪಿ ಪಕ್ಷದ ಸದಸ್ಯರಾಗಿರುವ ಕೆಎಂ ಅಪ್ಪಣ್ಣ ಅಧಿಕಾರ ದುರುಪಯೋಗಪಡಿಸಿಕೊಂಡು ಲಾಭದಾಯಕ ವ್ಯವಹಾರ ಮಾಡುತ್ತಿರುವ ಬಗ್ಗೆ ಆಮೀನ್ ಮೊಹಸಿನ್ ದಾಖಲೆ ಸಹಿತ ದೂರು ನೀಡಿದ್ದರು. ತಮ್ಮ ಮಾಲೀಕತ್ವದ ಪ್ಲಾಂಟರ್ಸ್ ವರ್ಲ್ಡ್ ಎಂಬ ಸಂಸ್ಥೆಯ ಮೂಲಕ ನಗರಸಭೆಯ ವೀಡ್ ಕಟ್ಟರ್ಗಳನ್ನು ಅಪ್ಪಣ್ಣ ರಿಪೇರಿ ಮಾಡಿಸುತ್ತಿದ್ದು, ಪ್ರತಿಯಾಗಿ ನಗರಸಭೆಯಿಂದ ಇದಕ್ಕಾಗಿ ಹಣ ಪಡೆಯುತ್ತಿದ್ದರು ಎಂದು ಆರೋಪಿಸಲಾಗಿತ್ತು. ಈ ಹಿಂದೆ ಪ್ರಾದೇಶಿಕ ಆಯುಕ್ತರು ದೂರನ್ನು ಪರಿಗಣಿಸಿ ಜಿಲ್ಲಾಧಿಕಾರಿಗಳ ಸ್ಪಷ್ಟನೆ ಕೇಳಿದ್ದರು. ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಯಾವ ಕ್ರಮ ವಹಿಸಲಾಗಿದೆ ಮತ್ತು ಈವರೆಗೆ ಕ್ರಮ ವಹಿಸದೇ ಇದ್ದಲ್ಲಿ ಕೂಡಲೇ ಕ್ರಮ ವಹಿಸುವಂತೆ ಆಯುಕ್ತರು ಸೂಚಿಸಿದ್ದರು. ಕಳೆದ ವರ್ಷದ ಮಾರ್ಚ್ ಎರಡರಂದು ನಗರಸಭೆಯು ಯೋಜನಾ ನಿರ್ದೇಶಕರಿಗೆ ಬರೆದ ಪತ್ರವೊಂದರಲ್ಲಿ ನಗರಸಭಾ ಪ್ರಸ್ತುತ ಆಡಳಿತ ಮಂಡಳಿ ರಚನೆಯಾಗುವ ಹಿಂದಿನ ದಿನದಿಂದಲೂ ವೀಡ್ ಕಟ್ಟರ್ಗಳ ದುರಸ್ತಿಯನ್ನು ಪ್ಲಾಂಟರ್ಸ್ ವರ್ಲ್ಡ್ನಿಂದ ಮಾಡಿಸಲಾಗುತ್ತಿತ್ತು ಎಂದು ತಿಳಿಸಿದೆ. ಆಡಳಿತ ಮಂಡಳಿ ರಚನೆಯಾದ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಪ್ಲಾಂಟರ್ಸ್ ವರ್ಲ್ಡ್ನಲ್ಲಿ ದುರಸ್ತಿಪಡಿಸಿದ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಇದೇ ಪತ್ರವನ್ನು ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಾದೇಶಿಕ ಆಯುಕ್ತರಿಗೂ ನಗರಸಭೆ ಕಳಿಸಿಕೊಟ್ಟಿದೆ. ಆದರೆ ಅಪ್ಪಣ್ಣ ವಿರುದ್ಧ ಯಾವುದೇ ಕ್ರಮ ಜರುಗಿಸದ ಹಿನ್ನೆಲೆಯಲ್ಲಿ ಆಮೀನ್ ಮೊಹಸಿನ್ ಹೈಕೋರ್ಟ್ ಮೊರೆ ಹೋಗಿದ್ದರು. ಪ್ರಕರಣದಲ್ಲಿ ಕೊಡಗು ಜಿಲ್ಲಾಧಿಕಾರಿ, ಮೈಸೂರು ಪ್ರಾದೇಶಿಕ ಆಯುಕ್ತರು ಹಾಗೂ ಕೌನ್ಸಿಲರ್ ಕೆಎಂ ಅಪ್ಪಣ್ಣ ಅವರನ್ನು ಪ್ರತಿವಾದಿಗಳಾಗಿ ಮಾಡಲಾಗಿದೆ. ಅಕ್ರಮದ ಆರೋಪದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಹತ್ತರಂದು ದೂರು ನೀಡಿದ್ದರೂ ಪ್ರಾದೇಶಿಕ ಆಯುಕ್ತರಿಂದ ಯಾವುದೇ ಕ್ರಮವಾಗದಿರುವ ಬಗ್ಗೆ ಆದೇಶದಲ್ಲಿ ತಿಳಿಸಲಾಗಿದೆ. ಪ್ರಾದೇಶಿಕ ಆಯುಕ್ತರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿ ಇಪ್ಪತ್ನಾಲ್ಕರಂದು ಶೋಕಾಸ್ ನೋಟಿಸ್ ನೀಡಿದ್ದು, ಅಪ್ಪಣ್ಣ ಈ ಬಗ್ಗೆ ಮಾರ್ಚ್ ಹದಿಮೂರರಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಆದರೆ ತದನಂತರದ ದಿನಗಳಲ್ಲಿ ಮೇಲಾಧಿಕಾರಿಗಳು ಕಾನೂನು ಪ್ರಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ರಿಟ್ ಅರ್ಜಿಯಲ್ಲಿ ಕೋರಿರುವಂತೆ ಈ ಆದೇಶದ ಪ್ರತಿ ಸಿಕ್ಕಿದ್ದ ಎರಡು ತಿಂಗಳೊಳಗೆ ಕಾನೂನು ಪ್ರಕಾರ ಅಗತ್ಯ ಆದೇಶ ಜಾರಿ ಮಾಡಬೇಕು ಎಂದು ಕೋರ್ಟ್ ನಿರ್ದೇಶನ ನೀಡಿದೆ.
ಈ ನಿಟ್ಟಿನಲ್ಲಿ ಅವರ ಮೇಲೆ ಕಾನೂನು ಕ್ರಮ ತೆಗಿಬೇಕು, ಅವರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಹೇಳ್ತಕ್ಕಂಥ ಒಂದು ಪುಕಾರನ್ನು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳಿಗೆ, ಅದೇ ರೀತಿಯಲ್ಲಿ ಪ್ರಾದೇಶಿಕ ಆಯುಕ್ತರಿಗೆ ನಾನು ಲಿಖಿತ ಪುಕಾರನ್ನು ನೀಡಿದೆ. ಇದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸದ ಕಾರಣ ನಾನು ಮಾನ್ಯ ಸರ್ವೋಚ್ಚ ಉಚ್ಚ ನ್ಯಾಯಾಲಯಕ್ಕೆ ದಾವೆಯನ್ನು ಹಾಕಿದ ಹಿನ್ನೆಲೆಯಲ್ಲಿ ಉಚ್ಚ ನ್ಯಾಯಾಲಯ ಈ ಈ ಪ್ರಕರಣ ಭಾಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣವಾದ ಹಿನ್ನೆಲೆಯಲ್ಲಿ ಈಗಾಗಲೇ ಆ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಎರಡು ತಿಂಗಳು ಗಡುವಿನೊಳಗೆ ಒಳಗಾಗಿ ಈ ಏನು ಈ ಪುಕಾರಿದೆ, ಈ ಪುಕಾರನ್ನು ವಿಲೆಗೊಳಿಸಬೇಕು, ಅದನ್ನು ಕಾನೂನುಬದ್ಧವಾಗಿರ್ತಕ್ಕಂತಹ ಕ್ರಮವನ್ನು ತೆಗಿಬೇಕು ಹೇಳ್ತಕ್ಕಂತಹ ಕಟ್ಟುನಿಟ್ಟಿನ ಆದೇಶವನ್ನು ಪ್ರಾದೇಶಿಕ ಆಯುಕ್ತರಿಗೆ ನೀಡಿದೆ. ಈ ಕಾರಣದಿಂದ ಮಡಿಕೇರಿ ನಗರಸಭೆಯ ನಾಗರಿಕರ ಏನು ವಿಶ್ವಾಸವನ್ನು ಉಳಿಸುವಲ್ಲಿ ಸಂಪೂರ್ಣವಾಗಿ ನಾವು ಯಶಸ್ಸಾಗಿದ್ದೇವೆ. ಈ ಒಂದು ಕಾರಣದಿಂದ ಈ ಹೋರಾಟ, ನ್ಯಾಯೋಚಿತವಾಗಿರ್ತಕ್ಕಂಥ ಹೋರಾಟ ಜಯ ಗಳಿಸುವವರೆಗೂ ಇದು ಎಲ್ಲಿಯೂ ಕೂಡ ವಿರಮಿಸುವುದಿಲ್ಲ ಹೇಳ್ತಕ್ಕಂಥ ಆಶ್ವಾಸನೆ ಮಡಿಕೇರಿ ನಗರದ ನಾಗರಿಕರಿಗೆ ನಾನೊಬ್ಬ ಜವಾಬ್ದಾರಿತ ಸದಸ್ಯನಾಗಿ ಇವತ್ತು ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇನೆ.
ಪ್ರಾದೇಶಿಕ ಆಯುಕ್ತರ ಆದೇಶದ ಮೇಲೆ ಅಪ್ಪಣ್ಣ ಅವರ ಕೌನ್ಸಿಲರ್ ಭವಿಷ್ಯ ನಿಂತಿದೆ. ಜನಪ್ರತಿನಿಧಿಯಾಗಿದ್ದುಕೊಂಡು ಅದೇ ಸಂಸ್ಥೆಯಿಂದ ಲಾಭ ಪಡೆಯುವುದು ಕಾನೂನು ಬಾಹಿರವಾಗಿರುವುದರಿಂದ ಮತ್ತು ಈ ಬಗ್ಗೆ ಪೂರಕ ಸಾಕ್ಷ್ಯಾಧಾರಗಳು ಇರುವುದರಿಂದ ಅಪ್ಪಣ್ಣ ಅವರ ಸದಸ್ಯತ್ವಕ್ಕೆ ಕುತ್ತು ಬರುವುದು ಖಾತರಿ ಎನ್ನಲಾಗಿದೆ.